ಎಲ್ಲರಿಗೂ ಸಂಜೆಯ ಶುಭ ನಮನಗಳು. ನನ್ನ ಹೆಸರು ಅನನ್ಯ ಹೆಚ್ ಸುಬ್ರಹ್ಮಣ್ಯ. ನಾನು ವಿವೇಕಾನಂದ ಕಾಲೇಜಿನಲ್ಲಿ ಅಂತಿಮ ಪದವಿ ವಿದ್ಯಾರ್ಥಿನಿ. ನನ್ನ ಕವನದ ಶೀರ್ಷಿಕೆ ಕಾವೇರಿಯ ಒಡಲಿನ ಕಂಪು. ಕನಸಿನಲ್ಲೂ ಆವರಿಸುವ ಕನ್ನಡದ ಕಂಪು, ಸುಂದರ ಲಿಪಿಯ ರಾರಾಜಿಸಿದ ತಂಪು. ಕನಸಿನಲ್ಲೂ ಆವರಿಸುವ ಕನ್ನಡದ ಕಂಪು, ಸುಂದರ ಲಿಪಿಯ ರಾರಾಜಿಸಿದ ತಂಪು. ಎಲ್ಲರ ಬಾಯೊಳು ಗುನುಗುವ ಕಸ್ತೂರಿಯ ಕಂಪು, ಭುವನೇಶ್ವರಿಯ ಮಡಿಲೊಳು ಕವಿಬೀರರ ಹೊಳಪು. ಎಲ್ಲರ ಬಾಯೊಳು ಗುನುಗುವ ಕಸ್ತೂರಿಯ ಕಂಪು, ಭುವನೇಶ್ವರಿಯ ಮಡಿಲೊಳು ಕವಿಬೀರರ ಹೊಳಪು. ಜಲಧಾರೆಗಳ ಧಮನಿ ಕಾವೇರಿ ಒಡಲು, ಹಚ್ಚ ಹಸುರಿನ ನಡುವಿನೊಳು ತಾಯಿ ಮಡಿಲು. ಜಲಧಾರೆಗಳ ಧಮನಿ ಕಾವೇರಿ ಒಡಲು, ಹಚ್ಚ ಹಸುರಿನ ನಡುವಿನೊಳು ತಾಯಿ ಮಡಿಲು. ಭೇದ ಭಾವ ಕಾಣದಿರಲಿ ನಮ್ಮೊಳವಿನೊಳು, ಸುಜ್ಞಾನ ದೀಪ ಬೆಳಗೋಣ ಕನ್ನಡ ನಾಡಿನೊಳು. ಭೇದ ಭಾವ ಕಾಣದಿರಲಿ ನಮ್ಮೊಳವಿನೊಳು, ಸುಜ್ಞಾನ ದೀಪ ಬೆಳಗೋಣ ಕನ್ನಡ ನಾಡಿನೊಳು. ಚಿತ್ತ ಬಿತ್ತಿಯೊಳು ಧ್ವನಿಯಾಗುವಂತೆ ಕನ್ನಡವ ಬೆಳೆಸೋಣ, ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಲ್ಲ ಈ ಭಾಷೆ. ಚಿತ್ತ ಬಿತ್ತಿಯೊಳು ಧ್ವನಿಯಾಗುವಂತೆ ಕನ್ನಡವ ಬೆಳೆಸೋಣ, ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಲ್ಲ ಈ ಭಾಷೆ. ಕರುನಾಡಿನ ವೈವಿಧ್ಯ ಕೆಂಪು ಹಳದಿ ತೋರಣ, ಮರುಕಳಿಸಲಿ ಇನ್ನೊಂದು ಜನ್ಮವಿದ್ದರೆ ಕನ್ನಡ ನಾಡಿನಲ್ಲಿ. ಕರುನಾಡಿನ ವೈವಿಧ್ಯ ಕೆಂಪು ಹಳದಿ ತೋರಣ, ಮರುಕಳಿಸಲಿ ಇನ್ನೊಂದು ಜನ್ಮವಿದ್ದರೆ ಕನ್ನಡ ನಾಡಿನಲ್ಲಿ. ಅವಕಾಶಕ್ಕಾಗಿ ಧನ್ಯವಾದ.